ನೇಪಾಳದ ಬಳಿಕ ಪ್ಯಾರಿಸ್ ಧಗಧಗ. ಏನಾಗ್ತಿದೆ ವಿಶ್ವದಲ್ಲಿ? ನೇಪಾಳದಲ್ಲಿ ಹಿಂಸಾಚಾರದ ಕಾವು ಇನ್ನೂ ಕಡಿಮೆಯಾಗಿಲ್ಲ. ಹಿಮಾಲಯದ ಬೀಡು ಇನ್ನೂ ಧಗಧಗ ಅಂತಿದೆ. ಇದರ ಬೆನ್ನಲ್ಲೇ ಫ್ರೆಂಚ್ ರಾಜಧಾನಿ ಪ್ಯಾರಿಸ್ ಹೊತ್ತಿ ಉರಿಯುತ್ತಿದೆ. ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರನ್ ಸರ್ಕಾರದ ವಿರುದ್ಧ ದೇಶಾದ್ಯಂತ ತೀವ್ರ ಪ್ರತಿಭಟನೆಗಳು ಭುಗಿಲೆದ್ದಿವೆ. ಸುಂದರ ಪ್ಯಾರಿಸ್ ಹಿಂಸಾಚಾರದಲ್ಲಿ ಧಗಧಗಿಸುತ್ತಿದೆ. ಬ್ಲಾಕ್ ಎವ್ರಿಥಿಂಗ್ ಅಂದ್ರೆ ಎಲ್ಲವನ್ನು ತಡೆಯಿರಿ ಅನ್ನುವ ಆಂದೋಲನವು ಅಕ್ಷರಶಃ ಹಿಂಸಾಚಾರಕ್ಕೆ ತಿರುಗಿದೆ. ಬ್ಲಾಕ್ ಎವ್ರಿಥಿಂಗ್ ಆಂದೋಲನದ ಮೂಲಕ ಹೆಚ್ಚಿನ ಪ್ರತಿಭಟನಾಕಾರರು ಬೀದಿಗಿಳಿದಿದ್ದಾರೆ. ರಾಜಧಾನಿ ಪ್ಯಾರಿಸ್ ಸೇರಿದಂತೆ ಹಲವು ನಗರಗಳ 30ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಬೆಂಕಿ ಹಚ್ಚಿದ್ದು ಎಲ್ಲೆಲ್ಲೂ ಅಗ್ನಿ ಧಗಧಗಿಸುತ್ತಿದೆ. ರಸ್ತೆಗಳನ್ನು ತಡೆದು ವಾಹನಗಳಿಗೆ ಬೆಂಕಿ ಹಚ್ಚಿದ್ದು ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ಅಶ್ರುವಾಯು ಪ್ರಯೋಗಿಸಿದ್ದಾರೆ. ತಡೆಯಲು ಯತ್ನಿಸಿದ ಪೊಲೀಸರ ಜೊತೆಗೂ ವಾಗ್ವಾದಕ್ಕಿಳಿದು ಮಾರಾಮಾರಿ ನಡೆಸಿದ್ದಾರೆ. ಪ್ರತಿಭಟನೆ ನಡೆಸಿದ 300ಕ್ಕೂ ಅಧಿಕ ಹೋರಾಟಗಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪ್ರತಿಭಟನಾಕಾರರು ಪ್ಯಾರಿಸ್ ಬೀದಿಗಳನ್ನು ಮುಚ್ಚಿದ್ದು ಅನೇಕ ಸ್ಥಳಗಳಲ್ಲಿ ಬೆಂಕಿ ಹಚ್ಚಲು ಪ್ರಾರಂಭಿಸಿದ್ದಾರೆ. 80,000ಕ್ಕೂ ಅಧಿಕ ಪೊಲೀಸ್ ಸಿಬ್ಬಂದಿಯನ್ನ ಅಖಾಡಕ್ಕೆ ಇಳಿಸಲಾಗಿದ್ದು ಬ್ಯಾರಿಗೇಡ್ಗಳನ್ನ ಮುರಿದ ಪ್ರತಿಭಟನಾಕಾರರನ್ನ ಬಂಧಿಸಿದ್ದಾರೆ. ರೆನ್ನೆಸ್ ಪಶ್ಚಿಮ ಭಾಗದಲ್ಲಿ ಬಸ್ಗೆ ಬೆಂಕಿ ಹಚ್ಚಿರುವುದರಿಂದ ಸ್ಥಳೀಯವಾಗಿ ವಿದ್ಯುತ್ ಕಡಿತಗೊಂಡು ರೈಲುಗಳು ಕೂಡ ಬಹುತೇಕ ಸ್ತಬ್ಧವಾಗಿವೆ. ಸರ್ಕಾರದ ಬಡ್ಜೆಟ್ ಕಡಿತದಂಥ ಯೋಜನೆಗಳು ಮತ್ತು ದೇಶದಲ್ಲಿ ಹೆಚ್ಚುತ್ತಿರುವ ಆರ್ಥಿಕ ಅಸಮಾನತೆಯಂತಹ ಹಲವು ವಿಷಯಗಳನ್ನು ಮುಂದಿಟ್ಟುಕೊಂಡು ಜನ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪ್ಯಾರಿಸ್ನಲ್ಲಿ ಬೆಂಕಿ ಹಚ್ಚುವುದಕ್ಕೂ ಮೊದಲು ಎಲ್ಲವನ್ನ ನಿರ್ಬಂಧಿಸಿ ಆಂದೋಲನವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಶುರು ಮಾಡಲಾಯಿತು. ಫ್ರೆಂಚ್ ಪ್ರಧಾನಿ ಬೇರು ತಮನ್ ಬಜೆಟ್ನಲ್ಲಿ 44 ಬಿಲಿಯನ್ ಯೂರೋ ಅಂದರೆ ಸುಮಾರು 4 ಲಕ್ಷ ಕೋಟಿ ರೂಪಾಯಿಯನ್ನ ಉಳಿಸುವ ಯೋಜನೆ ಮಂಡಿಸಿದರು. ಜೊತೆಗೆ 2 ಸರ್ಕಾರಿ ರಜೆಗಳನ್ನು ಕೂಡ ರದ್ದುಗೊಳಿಸಿದ್ರು. ಈ ನಡೆ ತೀವ್ರ ಟೀಕೆಗೆ ಒಳಗಾಗಿದ್ದು ಅಧಿಕಾರವನ್ನ ಕಳೆದುಕೊಳ್ಳಬೇಕಾಯಿತು. ಮಾತ್ರವಲ್ಲದೆ ಫ್ರೆಂಚ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ರಕ್ಷಣಾ ಸಚಿವ ಲೆಕೋರ್ನು ಅವರನ್ನ ನೂತನ ಪ್ರಧಾನಿಯಾಗಿ ನೇಮಿಸಿದ್ರು. ಇಷ್ಟಾದರೂ ಕೂಡ ಪ್ರತಿಭಟನೆಗಳು ತೀವ್ರಗೊಂಡಿದ್ವು. ಒಟ್ಟಾರೆ ಕೆಲವು ತಿಂಗಳುಗಳಲ್ಲೇ ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರನ್ 4 ಪ್ರಧಾನಿಗಳನ್ನ ಬದಲಾಯಿಸಿ 5ನೇ ಪ್ರಧಾನಿಯಾಗಿ ಲೆಕೋರ್ನು ಅವರನ್ನು ನೇಮಿಸಿದ್ದಾರೆ. ಕೆಲ ಯೋಜನೆಗಳನ್ನ ಬಲಪಡಿಸಿದ್ದಕ್ಕೆ ಜನರು ರೊಚ್ಚಿಗೆದ್ದಿದ್ದಾರೆ. ಸದ್ಯ ಪ್ರಧಾನಿ ಬದಲಾದ ಮೇಲಾದರೂ ಪ್ರತಿಭಟನಾಕಾರರು ತಮ್ಮ ಪ್ರತಿಭಟನೆಯನ್ನ ಹಿಂಪಡೆಯುತ್ತಾರಾ ಎಂದು ಕಾದ್ ನೋಡಬೇಕಿದೆ. ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ಅಪ್ಡೇಟ್. ಮತ್ತಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನ ಮನ ಧ್ವನಿ.